ಅತಿ ಮಹಾರುದ್ರ ಯಾಗ ಅಥವಾ ಅತಿರುದ್ರ ಮಹಾಯಜ್ಞ. ಅತಿ ಮಹಾರುದ್ರ ಯಾಗ ಎಂದರೆ ಲೋಕ ಶಾಂತಿ, ಆಧ್ಯಾತ್ಮಿಕ ಉನ್ನತಿ ಮತ್ತು ವೈಯಕ್ತಿಕ ಅಭಿವೃದ್ಧಿಗಾಗಿ ಶಿವನಿಗೆ ಅರ್ಪಿಸುವ ಅತ್ಯಂತ ಶ್ರೇಷ್ಠವಾದ ವೈದಿಕ ಯಜ್ಞ. ಇದನ್ನು ಪುರಾಣದಲ್ಲಿ ಶೈವ ಸಮುದಾಯದ ಅತ್ಯಂತ ಪುಣ್ಯಮಯ ಮತ್ತು ಶ್ರೇಷ್ಠ ಉಪಾಸನೆ ಎಂದು ಪರಿಗಣಿಸಲಾಗುತ್ತದೆ. ಈ ಯಾಗವು ಯಜುರ್ವೇದದ ಶ್ರೀ ರುದ್ರಂ ಪಠಣಗಳ ಆಧಾರದ ಮೇಲೆ ನಡೆಯುತ್ತದೆ. ಹನ್ನೊಂದು ನಮಕಂ ಮತ್ತು ಒಂದು ಚಮಕಂಗಳ ಸಂಯೋಜನೆಯು ಏಕಾದಶ ರುದ್ರಂ ಎನ್ನಲಾಗುತ್ತದೆ. ಹನ್ನೊಂದು ಏಕಾದಶ ರುದ್ರಂಗಳ ಸೇರ್ಪಡೆಯಿಂದ ಒಂದು ಲಘು ರುದ್ರನ್, ಹನ್ನೊಂದು ಲಘು ರುದ್ರಂಗಳು ಕೂಡಿ ಒಂದು ಮಹಾರುದ್ರಂ ಮತ್ತು ಹನ್ನೊಂದು ಮಹಾರುದ್ರಂಗಳು ಕೂಡಿ ಒಂದು ಅತಿ ರುದ್ರಂ ಸಂಪನ್ನವಾಗುತ್ತದೆ. ಇದು ಸಾಮಾನ್ಯವಾಗಿ ಹನ್ನೊಂದು ದಿನಗಳ ಕಾಲ ನಡೆಯುತ್ತದೆ. ನೂರ ಇಪ್ಪತ್ತೊಂದು ವೇದ ಪಂಡಿತರು ಮತ್ತು ಹದಿನೈದು ಅರ್ಚಕರು ಸೇರಿ ಹನ್ನೊಂದು ಯಜ್ಞ ಕುಂಡಗಳಲ್ಲಿ ಈ ಯಾಗವನ್ನು ನಡೆಸುತ್ತಾರೆ. ಪ್ರತಿದಿನ ಹೋಮಗಳು, ಅಭಿಷೇಕ ಪಾರಾಯಣಗಳು ನಡೆಯುತ್ತದೆ. ಈ ಯಾಗವು ಇತಿಹಾಸದಲ್ಲಿ ಕೆಲವೇ ಕೆಲವು ಬಾರಿ ಮಾತ್ರ ನಡೆಸಲಾಗಿದೆ. ಕಳೆದೊಂದು ಶತಮಾನದಲ್ಲಿ ಮೊದಲ ಬಾರಿಗೆ ಒಂದು ಸಾವಿರ ಒಂಬೈನೂರ ಎಂಬತ್ತೊಂದು ಇಸವಿಯಲ್ಲಿ ಹರಿದ್ವಾರ ದಕ್ಕನ್ಹಾಲ್ನಲ್ಲಿ ನಡೆಸಲಾಯಿತು. ಎರಡು ಸಾವಿರ ಏಳರಲ್ಲಿ ಚೆನ್ನೈ ತಿರುವನ್ನಿಯೂರು, ಎರಡು ಸಾವಿರ ಹದಿನೈದರಲ್ಲಿ ಅಮೆರಿಕಾದ ಅಟ್ಲಾಂಟಾದಲ್ಲಿ, ಎರಡು ಸಾವಿರ ಹತ್ತೊಂಬತ್ತು ವಾರಣಾಸಿಯ ಗಂಗಾ ನದಿಯ ತಟದಲ್ಲಿ, ಎರಡು ಸಾವಿರ ಇಪ್ಪತ್ನಾಲ್ಕು ದಕ್ಷಿಣ ಆಫ್ರಿಕಾದ ಡರ್ಬನ್ನಲ್ಲಿ ನಡೆಸಲಾಗಿದೆ. ಹೊರತುಪಡಿಸಿ ಪುಟ್ಟಪರ್ತಿ ಸಾಯಿಬಾಬಾ ಮಾರ್ಗದರ್ಶನದಲ್ಲಿ ಆಂಧ್ರಪ್ರದೇಶ, ಬೆಂಗಳೂರು, ಮೈಸೂರು ಮತ್ತು ಭದ್ರಾವತಿಯಲ್ಲಿ ನಡೆದಿದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅತಿ ಮಹಾರುದ್ರ ಯಾಗವು ಬಂಟ್ವಾಳ ತಾಲೂಕಿನ kalladka ಸಮೀಪದ ಮೊಗರ್ನಾಡು ಸಾವಿರ ಸೀಮೆಯ ಒಡೆಯ, ನೂರಾರು ವರ್ಷದ ಇತಿಹಾಸವಿರುವ ಸ್ವಯಂಭೂ ನಿಟಿಲೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಶ್ರೀಮದ್ ಕಾಶಿಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದೆಂಟು ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾಶಿಮಠ ವಾರಣಾಸಿ ಇವರ ಸಾರಥ್ಯದಲ್ಲಿ ದಿನಾಂಕ ಎರಡು, ಮೂರು ಮತ್ತು ನಾಲ್ಕು ತಾರೀಕಿನಂದು ಭಕ್ತಿ ವಿಜೃಂಭಣೆಯಿಂದ ನಡೆಯಲಿದೆ. ಸುಖ, ಶಾಂತಿ, ಸಂಪತ್ತು, ಲೋಕ ಕಲ್ಯಾಣಕ್ಕಾಗಿ ನಡೆಯಲಿರುವ ಈ ಮಹಾಯಾಗ ಉತ್ಸವದಲ್ಲಿ ಊರ ಪರವೂರ ಗಣ್ಯಾತಿ ಗಣ್ಯರು, ಲಕ್ಷಾಂತರ ಭಕ್ತರು ಸೇರಿ ಧನ್ಯರಾಗುವರು. ಅಪರೂಪದ ಅತಿಮಹಾರುದ್ರ ಯಾಗದಲ್ಲಿ ನಿಮ್ಮನ್ನು ಸ್ವಾಗತಿಸಲು kalladka ಸಜ್ಜಾಗಿದೆ. ಬನ್ನಿ, ಭಕ್ತಿಯಲ್ಲಿ ಮಿಂದು ಪುನೀತರಾಗಿ. ಓಂ ನಮಃ ಶಿವಾಯ.